ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಇಪ್ಪತ್ತೊಂದು ಹನ್ನೆರಡು ಇಪ್ಪತ್ತ್ನಾಲ್ಕು. ಈಶ್ವರನ ಮಧುರ ಮಹಾವಾಕ್ಯಗಳು. ಮುರುಳಿಯ ಸಾರ. ಮಧುರ ಮಕ್ಕಳೇ, ಸತ್ಯ ಸಂಪಾದನೆ ಮಾಡಿಕೊಳ್ಳುವ ಪುರುಷಾರ್ಥ ಮೊದಲು ಸ್ವಯಂ ಮಾಡಿ, ನಂತರ ತಮ್ಮ ಮಿತ್ರ ಸಂಬಂಧಿಗಳಿಗೂ ಮಾಡಿಸಿ. Charity begins at home. ದಾನ ಮೊದಲು ಮನೆಯಿಂದ. ಪ್ರಶ್ನೆ: ಸುಖ ಅಥವಾ ನೆಮ್ಮದಿ ಪ್ರಾಪ್ತಿ ಮಾಡಿಕೊಳ್ಳುವ ವಿಧಾನ ವಿಧಿ ಯಾವುದಾಗಿದೆ? ಉತ್ತರ ಆಗಿದೆ ಪವಿತ್ರತೆ. ಎಲ್ಲಿ ಪವಿತ್ರತೆ ಇದೆ ಅಲ್ಲಿ ಸುಖ ಮತ್ತು ಶಾಂತಿ ಇದೆ. ತಂದೆ ಪವಿತ್ರ ಜಗತ್ತು ಸತ್ಯುಗದ ಸ್ಥಾಪನೆ ಮಾಡ್ತಾರೆ. ಅಲ್ಲಿ ವಿಕಾರದ ಮಾತೇ ಇರಲ್ಲ. ದೇವತೆಗಳ ಪೂಜಾರಿ ಯಾರಿರ್ತಾರೆ ಅವರೆಂದೂ ಈ ಪ್ರಶ್ನೆ ಕೇಳೋದಕ್ಕೆ ಸಾಧ್ಯ ಇಲ್ಲ. ವಿಕಾರಗಳಿಲ್ಲದೆ ಜಗತ್ತು ಹೇಗೆ ನಡೆಯುವುದು? ಈಗ ನೀವು ಶಾಂತಿಯ ಜಗತ್ತಲ್ಲಿ ಹೋಗಬೇಕು. ಅದಕ್ಕೋಸ್ಕರ ಈ ಪತೀತ ಜಗತ್ತನ್ನು ಮರಿಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಓಂ ಶಾಂತಿ. ಓಂ ಶಾಂತಿಯ ಅರ್ಥ ಅಂತೂ ಮಕ್ಕಳಿಗೆ ತಿಳಿಸ್ಕೊಡ್ಲಾಗಿದೆ. ಶಿವಬಾಬನು ಓಂ ಶಾಂತಿ ಎಂದು ಹೇಳಬಹುದು. ಅಂದರೆ ಸಾಲಿಗ್ರಾಮ ಮಕ್ಕಳಿಗೆ ಬಾಬಾ ಹೇಳ್ ಹೇಳ್ತಾರೆ, ಆತ್ಮ ಹೇಳೋದು ಓಂ ಶಾಂತಿ. Son of silence father, ನಾನಾತ್ಮ ಶಾಂತಿ ಸಾಗರ ತಂದೆ ಮಗು ಆಗಿದ್ದೇನೆ. ಶಾಂತಿಗೋಸ್ಕರ ಕಾಡು ಇತ್ಯಾದಿಯಲ್ಲಿ ಹೋಗುವ ಉಪಾಯ ಅಗತ್ಯ ಇಲ್ಲಿ ಇಲ್ಲ. ಆತ್ಮದ ಸ್ವಧರ್ಮನೇ ಸೈಲೆನ್ಸ್, ಶಾಂತಿ. ಮತ್ತೇನು ಉಪಾಯ ಮಾಡೋದು ಶಾಂತಿಗೆ? ಇದು ತಂದೆ ಕುತ್ಕೊಂಡು ತಿಳಿಸ್ತಾ ಇದ್ದಾರೆ. ಆ ತಂದೆಗೆ ಹೇಳೋದು, ನಾ ನಾ ನಮ್ಮನ್ನು ಇಂತಹ ಜಗತ್ತಲ್ಲಿ ಕರ್ಕೊಂಡೋಗು ಎಲ್ಲಿ ಸುಖ ಶಾಂತಿ ಸಿಗ್ತದೆ. ಶಾಂತಿ, ನೆಮ್ಮದಿ ಅಥವಾ ಸುಖ ಎಲ್ಲ ಮನುಷ್ಯರು ಬಯಸ್ತಾರೆ. ಆದರೆ ಸುಖ ಮತ್ತು ಶಾಂತಿ ಮೊದಲು ಬೇಕು. ಅದಕ್ಕೆ ಪವಿತ್ರತೆ. ಪವಿತ್ರತೆ ಅಂದರೆ ಪಾವನತೆ. ಅಪವಿತ್ರತೆ ಅಂದರೆ ಪತೀತಪನ್ನಾಗಿದೆ. ಪತೀತ ಜಗತ್ತವರೇ ಕರಿತಾ ಇರ್ತಾರೆ, ಬಂದು ನಮ್ಮನ್ನು ಪಾವನ ಜಗತ್ತಲ್ಲಿ ಕರ್ಕೊಂಡೋಗು. ಅದು ಪತಿ ಇಲ್ಲಿ ಇರೋದೇ ಪತೀತ ಜಗತ್ತು. ಈ ಪತೀತ ಜಗತ್ತಿಂದ ಮುಕ್ತ ಮಾಡಿ ಪಾವನ ಜಗತ್ತಲ್ಲಿ ಕರ್ಕೊಂಡೋಗೋ ತಂದೆ ಅಂತಾರೆ. ಸತ್ಯುಗದಲ್ಲಿ ಪವಿತ್ರತೆ, ಕಲಿಯುಗದಲ್ಲಿ ಅಪವಿತ್ರತೆ. ಸೈಲೆನ್ಸ್ ವರ್ಲ್ಡ್ ವಿಶ್ ವಾಯ್ಸಸ್ ವರ್ಲ್ಡ್ ಅಂದರೆ ವಿಕಾರಿ ಜಗತ್ತು, ಶಾಂತಿಯ ಜಗತ್ತು. ಇದು ಮಕ್ಕಳು ತಿಳ್ಕೊಂಡಿರಿ, ಜಗತ್ತು ವೃದ್ಧಿ ಆಗ್ತಾ ಇರ್ತದೆ. ಸತ್ಯುಗ ಶಾಂತಿಯ ಜಗತ್ತಾಗಿದೆ. ಅವಶ್ಯ ಮನುಷ್ಯರಲ್ಲಿ ಕೆಲವರೇ ಇರ್ತಾರೆ. ಆ ಕೆಲವರು ಯಾರಾಗಿರ್ತಾರೆ? ಅವಶ್ಯ ಸತ್ಯುಗದಲ್ಲಿ ದೇವಿ ದೇವತೆಗಳ ರಾಜ್ಯ ಇರ್ತದೆ. ಅದು ಶಾಂತಿಯ ಜಗತ್ತು ಅಥವಾ ಸುಖಧಾಮ ಅಂತಾರೆ. ಇದು ದುಃಖಧಾಮ. ದುಃಖಧಾಮ ಬದಲಾಗಿ ಸುಖಧಾಮ ಮಾಡುವಂಥ ಒಬ್ಬನೇ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಸುಖದ ಆಸ್ತಿ ಅವಶ್ಯ ತಂದೆ ಕೊಡ್ತಾರೆ. ಈಗ ತಂದೆ ಹೇಳ್ತಾರೆ, ದುಃಖಧಾಮ ಮರೀರಿ, ಶಾಂತಿಧಾಮ ಸುಖಧಾಮ ನೆನಪು ಮಾಡಿ. ಇದಕ್ಕೆ ಮನ್ಮನಾಭವ ಎಂದು ಕರೆಯೋದು. ತಂದೆ ಬಂದು ಮಕ್ಕಳಿಗೆ ಸುಖಧಾಮದ ಸಾಕ್ಷಾತ್ಕಾರ ಮಾಡಿಸ್ತಾರೆ, ದುಃಖಧಾಮದ ವಿನಾಶ ಮಾಡಿ ಶಾಂತಿಧಾಮದಲ್ಲಿ ಕರ್ಕೊಂಡೋಗ್ತಾರೆ. ಈ ಚಕ್ರವನ್ನು ಅರ್ಥ ಮಾಡ್ಕೊಳ್ಬೇಕು. ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯೋದು. ಯಾರು ಮೊದಲು ಸುಖಧಾಮದಲ್ಲಿ ಹೋಗ್ತಾರೆ ಅವ್ರದ್ದು ಎಂಬತ್ನಾಲ್ಕು ಜನ್ಮಗಳು. ಕೇವಲ ಇಷ್ಟು ಮಾತು ನೆನಪು ಮಾಡೋದ್ರಿಂದನೂ ಮಕ್ಕಳು ಸುಖಧಾಮದ ಮಾಲೀಕರಾಗ್ಬೋದು. ತಂದೆ ಹೇಳ್ತಾರೆ, ಮಕ್ಕಳೇ ಶಾಂತಿಧಾಮವನ್ನು ನೆನಪು ಮಾಡಿ ಹಾಗೂ ಆಸ್ತಿ ಅರ್ಥಾತ್ ಸುಖಧಾಮ ನೆನಪು ಮಾಡಿ. ಮೊದಲು ಮೊದಲು ನೀವು ಶಾಂತಿಧಾಮದಲ್ಲಿ ಹೋಗ್ತೀರಿ. ತಮ್ಮ ಶಾಂತಿಧಾಮ ಬ್ರಹ್ಮಾಂಡದ ಮಾಲೀಕ ತಿಳಿದುಕೊಳ್ಳಿ. ಮೊದಲು ಶಾಂತಿಧಾಮದಲ್ಲಿ ಹೋಗ್ತೀರಿ. ತಮ್ಮ ಶಾಂತಿಧಾಮ ಅಥವಾ ಬ್ರಹ್ಮಾಂಡದ ಮಾಲೀಕ ಅಂತ ತಿಳ್ಕೊಳ್ಳಿ. ಓಡಾಡ್ತಾ ನಡೆದಾಡ್ತಾ ತಮ್ಮನ್ನು ಅಲ್ಲಿಯ ನಿವಾಸಿ ಅಂತ ತಿಳ್ಕೊಳ್ಳಿ. ಆ ಜಗತ್ತು ಮರ್ತೋಗ್ತದಲ್ವ. ಸತ್ಯುಗ ಸುಖಧಾಮ, ಆದರೆ ಎಲ್ಲರಂತೂ ಸುಖಧಾಮದಲ್ಲಿ ಬರಲಿಕ್ಕಾಗಲ್ಲ. ಇದೆಲ್ಲ ಮಾತು ಅರ್ಥ ಮಾಡ್ಕೊಳ್ತಾರೆ ಯಾರು ಅಂದರೆ ಯಾರು ದೇವತೆಗಳ ಪೂಜಾರಿ ಆಗಿರ್ತಾರೆ. ಇದು ಸತ್ಯ ಸಂಪಾದನೆ. ದೇವತಾ ಪೂಜಾರಿಗೆ ಈ ಜ್ಞಾನ ಮಾತು ತಕ್ಷಣ ಮನಸ್ಸಿಗೆ ನಾಟ್ಕೊಳ್ತದೆ ಅಂತಾರೆ ಬಾಬಾ. ಇದು ಸತ್ಯ ಸಂಪಾದನೆ. ಸತ್ಯ ತಂದೆ ಕಲಿಸ್ಕೊಡ್ತಾ ಇದ್ದಾರೆ. ಬಾಕಿ ಎಲ್ಲ ಸುಳ್ಳು ಸಂಪಾದನೆಗಳು. ಅವಿನಾಶಿ ಜ್ಞಾನ ರತ್ನಗಳ ಸಂಪಾದನೆಯೇ ಸತ್ಯ ಸಂಪಾದನೆ ಎಂದು ಹೇಳೋದು. ಬಾಕಿ ವಿನಾಶಿ ಧನ ಸಂಪತ್ತು ಎಲ್ಲ ಅದು ಸುಳ್ಳು, ಅಂದರೆ ಶಾಶ್ವತ ಅಲ್ಲ, ಮಿಥ್ಯ ಅಂತ ಬಾಬಾ ಹೇಳ್ತಾರೆ. ದ್ವಾಪರದಿಂದ ಸುಳ್ಳು ಸಂಪಾದನೆ ಮಾಡ್ಕೊಳ್ತಾ ಬಂದಿರಿ. ಅವಿನಾಶಿ ಸತ್ಯ ಸಂಪಾದನೆ ಪ್ರಾಲಬ್ಧಿ ಸತ್ಯುಗದಿಂದ ಪ್ರಾರಂಭ ಆಗಿ ತ್ರೇತಾದಲ್ಲಿ ಪೂರ್ಣ ಆಗ್ತದೆ. ಅರ್ಥಾತ್ ಅರ್ಧ ಕಲ್ಪ ಭೋಗಿಸ್ತೀರಿ. ನಂತರದಲ್ಲಿ ಸುಳ್ಳು ಸಂಪಾದನೆ ಶುರುವಾಗ್ತದೆ. ಇದರಿಂದ ಅಲ್ಪಕಾಲ ಕ್ಷಣ ಕ್ಷಣ ಕ್ಷಣಿಕವಾದ ಸುಖ ಸಿಗ್ತದೆ. ಅವಿನಾಶಿ ಜ್ಞಾನರತ್ನ ಜ್ಞಾನ ಸಾಗರನೇ ಕೊಡೋದು. ಸತ್ಯ ಸಂಪಾದನೆ ಸತ್ಯ ತಂದೆ ಮಾಡಿಸ್ತಾರೆ. ಭಾರತ ಸತ್ಯಖಂಡ ಇತ್ತು, ಭಾರತ ಈಗ ಸುಳ್ಳು ಖಂಡ ಆಗಿದೆ. ಹಾಗೂ ಖಂಡಗಳಂತೂ ಬೇರೆ ಖಂಡಗಳು ಸತ್ಯಖಂಡ ಸುಳ್ಳು ಖಂಡ ಎಂದು ಆಗೋದಿಲ್ಲ. ಸತ್ಯಖಂಡ ಮಾಡುವಂಥವರು ಬಾದಶಾ ಟ್ರೂತ್ ಅಂದರೆ ಬಾಬಾ ಪರಮಾತ್ಮ ಸತ್ಯ, ಅವನು ಸತ್ಯಖಂಡ ಸ್ಥಾಪಕ. ಸತ್ಯ ಅಂದರೆ ಒಬ್ಬ ಪರಂಪಿತ ಪರಮಾತ್ಮ ಗಾಡ್ ಫಾದರ್, ಬಾಕಿ ಎಲ್ಲ ಸುಳ್ಳು ತಂದೆ. ಅರ್ಥಾತ್ ಅವಿನಾಶಿ ಪ್ರಾರಬ್ಧ ಯಾರು ಕೊಡಲ್ಲ. ಸತ್ಯುಗದಲ್ಲಿ ಸತ್ಯ ತಂದೆ ಸಿಕ್ ಸಿಗ್ತಾರೆ, ಏಕೆಂದರೆ ಅಲ್ಲಿ ಸುಳ್ಳು ಪಾಪ ಇರಲ್ಲ. ಸತ್ಯುಗದಲ್ಲಿ ಶರೀರ ತಂದೆ, ಆದರೆ ಸತ್ಯ ತಂದೆ ಅಂತಾರೆ ಬಾಬಾ ಸತ್ಯುಗದಲ್ಲಿ. ಏಕೆಂದರೆ ಅಲ್ಲಿ ಕರ್ಮಗಳು ಯಾರ್ದು ಸುಳ್ಳು ಪಾಪ ಇರಲ್ಲ. ಇಲ್ಲಿರೋದು ಪಾಪಾತ್ಮಗಳ ಜಗತ್ತು, ಅಲ್ಲಿ ಪುಣ್ಯಾತ್ಮಗಳ ಜಗತ್ತು. ಅದಕ್ಕೀಗ ಸತ್ಯ ಸಂಪಾದನೆಗೆ ಎಷ್ಟು ಪುರುಷಾರ್ಥ ಮಾಡಬೇಕಾಗಿದೆ. ಯಾರು ಕಲ್ಪದ ಮೊದಲು ಸಂಪಾದನೆ ಮಾಡ್ಕೊಂಡಿದ್ರೋ ಅವರೇ ಮಾಡ್ಕೊಳ್ಳೋದು. ಮೊದಲು ಸ್ವಯಂ ಸತ್ಯ ಸಂಪಾದನೆ ಮಾಡಿಕೊಂಡು ನಂತರ ತಂದೆ ಮನೆ ಮತ್ತು ಪ್ರಿಯತಮ ಮನೆ, ಅರ್ಥಾತ್ ಅತ್ತೆ ಮನೆ ಅಂದರೆ ಸತ್ಯುಗ. ಇದು ಸತ್ಯ ಸಂಪಾದನೆ ಮಾಡ್ಕೊಳ್ಳಿ, ಪರಂಧಾಮದ ಮುಕ್ತಿ ಜೀವನ್ ಮುಕ್ತಿ ಎರಡೂ ಪ್ರಾಪ್ತಿ ಮಾಡ್ಕೊಳ್ಳಿ. ಚಾರಿಟಿ ಬಿಗಿನ್ಸ್ ಅಟ್ ಹೋಮ್, ದಾನ ಮೊದಲು ಮನೆಯಿಂದ, ಅಂದರೆ ಮೊದಲು ಸ್ವ ಉನ್ನತಿ. ಸರ್ವ್ಯಾಪಿಯ ಜ್ಞಾನದವರು ಭಕ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಎಲ್ಲರೂ ಭಗವಂತನ ರೂಪ ಅಂತಾರಂದ್ರೆ ಭಕ್ತಿ ಯಾರ್ದು ಮಾಡೋದು? ಅದಕ್ಕೆ ಈ ಒಂದು ಈ ಒಂದು ದು ದಲ್ದಲ್ ಅರ್ಥಾತ್ ಈ ತಗ್ಗಿನಿಂದ ಮೇಲ್ ಬರುವಂಥ ಪರಿಶ್ರಮ ಮಾಡಿ. ಅಜ್ಞಾನದ ಒಂದು ಕೊಳಚೆ ನೀರು ತಗ್ಗು ಮುಳುಗೋದು ಹೇಗೆಯೋ ಅಜ್ಞಾನದ ಈ ತಗ್ಗಿಂದ ಮೇಲೆ ಬರೋ ಪುರುಷಾರ್ಥ ಮಾಡಬೇಕು. ಸನ್ಯಾಸಿಗಳು ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ ಹೇಳಿ ಹೇಳ್ತಾರ. ದಾನ ಮೊದಲು ಮನೆಯಿಂದ, ಸ್ವ ಉನ್ನತಿ ಹೇಳಲ್ಲ. ಮೊದಲಂತೂ ಮನೆ ಮನೆ ಮಠ ಸಮಾಚಾರ ಹೇಳೋದೇ ಇಲ್ಲ. ಹೇಳಿ ಯಾಕೆ ಹೇಳೋದಿಲ್ಲ, ಗೊತ್ತಾಗಬೇಕಲ್ವಾ ಅಂತ. ಅಂದರೆ ವೈಯಕ್ತಿಕ ಮನೆ ಪರಿವಾರ ಅವರ ವೈಯಕ್ತಿಕ ಪರಿಚಯ ಹೇಳಲ್ಲ ಅವರು. ಆದರೆ ಕೇಳಿ ಯಾಕೆ ಹೇಳೋದಿಲ್ಲ, ಗೊತ್ತಿರಬೇಕಲ್ವಾ ಅಂತ. ಅವ್ರಿಗೆ ಹೇಳೋದ್ರಲ್ಲಿ ಏನಿದೆ, ಫಲಾನೆ ಅಂತ ಮನೆಯವ್ರು ಇದ್ವಿ ಮತ್ತು ಸನ್ಯಾಸ ಧಾರಣೆ ಮಾಡ್ಕೊಂಡ್ವಿ. ನಿಮಗೆ ಯಾರಾದರೂ ಕೇಳಿದರೆ ನೀವು ತಕ್ಷಣ ಹೇಳ್ಬೋದು. ಸನ್ಯಾಸಿಗಳ ಫಾಲೋವರ್ಸ್ ಅನೇಕ ಇದ್ದಾರೆ. ಮತ್ತು ಅವರು ಕುತ್ಕೊಂಡು ಹೇಳಿದರೆ, ಭಗವಂತ ಒಬ್ಬನೇ ಅಂತ ಅವರಿಗೆ ಹೇಳಿದರೆ ಎಲ್ಲರೂ ಅವರಿಗೆ ಕೇಳ್ತಾರೆ, ನಿಮಗೀ ಜ್ಞಾನ ಯಾರು ಕೊಟ್ಟರು ಅಂತ ಹೇಳ್ತಾರೆ, ಬಿ ಕೆ ಅಂತ. ಅಂದರೆ ಎಲ್ಲ ಅವರ ದಂಧನೆ ಮುಗ್ದೋಗ್ಬಿಡ್ತದೆ, ಅವ್ರದ್ದು ಖಲಾಸ್ ಆಗ್ತದೆ. ಈ ರೀತಿ ಯಾರು ತಮ್ಮ ಮರ್ಯಾದೆ ಕಳ್ಕೊಳ್ತಾರೆ.
ಮತ್ತೆ ಅವರಿಗೆ ಯಾರು ಊಟ ಕೊಡ್ತಾರೆ? ಅದಕ್ಕೆ ಸನ್ಯಾಸಿಗಳಿಗಂತೂ ಇದು ಬಹಳ ಕಷ್ಟ. ಮೊದಲಂತೂ ತಮ್ಮ ಮಿತ್ರ ಸಂಬಂಧಿ ಇತ್ಯಾದಿಗೆ ಜ್ಞಾನ ಕೊಟ್ಟು ಸತ್ಯ ಸಂಪಾದನೆ ಮಾಡಿಸಿ ಅದರಿಂದ ಇಪ್ಪತ್ತೊಂದು ಜನ್ಮದ ಸುಖ ಪಡೀಲಿ. ಮುಖ್ಯ ಮಾತಿದು ಸಹಜ. ಆದರೆ ಡ್ರಾಮಾದಲ್ಲಿ ಇಷ್ಟು ಶಾಸ್ತ್ರ ಮಂದಿರ ಇತ್ಯಾದಿ ಮಾಡುವಂಥದ್ದು ನೋಂದಾಯಿಸಲ್ಪಟ್ಟಿದೆ. ಪತೀತ ಜಗತ್ತಲ್ಲಿರೋರ್ಗೆ ಹೇಳ್ತಾರೆ, ಈಗ ಪಾವನ ಜಗತ್ತಲ್ಲಿ ಕರ್ಕೊಂಡು ಹೋಗು ಅಂತ ಕರೀತಾರೆ. ಸತ್ಯುಗ ಸತ್ಯುಗಕ್ಕೆ ಐದು ಸಾವಿರ ವರ್ಷ ಆಗಿದೆ, ಸತ್ಯುಗ ಕಳೆದೋಗಿ. ಕಲಿಯುಗದ ಆಯು ಲಕ್ಷಾಂತರ ವರ್ಷ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ಮನುಷ್ಯರು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಸುಖಧಾಮ ಎಲ್ಲಿದೆ? ಲಕ್ಷಾಂತರ ವರ್ಷ ಒಂದೊಂದು ಯುಗ ಅಂದ್ರೆ ಯಾವಾಗ ಸತ್ಯುಗ ಬರೋದು? ಇದೆಲ್ಲ ಹೇಗೆ ಅರ್ಥ ಆಗ್ತದೆ? ಅಲ್ಲಿ ಹೇಳ್ತಾರೆ ಮಹಾಪ್ರಳಯ ಆಗ್ತದೆ, ಆಗ ಸತ್ಯುಗ ಬರ್ತದೆ. ಮೊದಲು ಮೊದಲು ಶ್ರೀಕೃಷ್ಣ ಬೆರಳು ಚೀಪ್ತಾ ಸಾಗರದಲ್ಲಿ ಆಲದ ಮರ ಎಲೆ ಮೇಲೆ ಬರ್ತಾನೆ. ಈಗ ಎಲ್ಲಿಯ ಮಾತು ಎಲ್ಲಿ ತಕೊಂಡೋಗರೆ? ಈಗ ತಂದೆ ಹೇಳ್ತಾರೆ, ಬ್ರಹ್ಮನ ಮೂಲಕ ನಾನೆಲ್ಲ ವೇದ ಶಾಸ್ತ್ರಗಳ ಸಾರವನ್ನ ಹೇಳ್ತೇನೆ. ಅದಕ್ಕೆ ವಿಷ್ಣು ನಾಭಿ ಕಮಲದಿಂದ ಬ್ರಹ್ಮನನ್ನ ತೋರಿಸಿದ್ದಾರೆ, ಮತ್ತೆ ಕೈಯಲ್ಲಿ ಶಾಸ್ತ್ರಗಳು ಕೊಟ್ಟಿದ್ದಾರೆ. ಈಗ ಬ್ರಹ್ಮ ಅಂತೂ ಅವಶ್ಯ ಇಲ್ಲಿಯೇ ಸಂಗಮ್ ಯುಗದಲ್ಲಿರ್ಬೇಕು. ಈ ಸಂಗಮ್ ಯುಗ ಬ್ರಹ್ಮ, ಸತ್ಯುಗ ವಿಷ್ಣು ಆಗ್ತಾರೆ. ಕನೆಕ್ಷನ್ಗೆ ನಾಭಿ ತೋರಿಸ್ತಾರೆ. ಸೂಕ್ಷ್ಮ ವತನದಲ್ಲಿ ಶಾಸ್ತ್ರಗಳಿರಲ್ಲ. ಬ್ರಹ್ಮ ಇಲ್ಲಿರ್ಬೇಕಲ್ವಾ ಸಾಕಾರದಲ್ಲಿ. ವಿಷ್ಣು ಚತುರ್ಭುಜ ಲಕ್ಷ್ಮೀನಾರಾಯಣ ರೂಪ ಅಂತೂ ಇಲ್ಲಿಯೇ ಸತ್ಯುಗ ಸಾಕಾರ ಲೋಕದಲ್ಲಿ ಬ್ರಹ್ಮ ವಿಷ್ಣು ಆಗ್ತಾರೆ, ಮತ್ತೆ ವಿಷ್ಣುವನ್ನೇ ಬ್ರಹ್ಮ ಆಗ್ತಾರೆ. ಅದಕ್ಕೆ ನಾಭಿ ಕನೆಕ್ಷನ್. ಈಗ ಬ್ರಹ್ಮನಿಂದ ವಿಷ್ಣು ಹುಟ್ಕೊಂತನೋ, ವಿಷ್ಣುವಿಂದ ಬ್ರಹ್ಮ ಹುಟ್ಕೊಂತನೋ, ಇದು ಬಹಳ ಅರ್ಥ ಮಾಡ್ಕೊಳ್ಳೋ ಮಾತು. ಆದರೆ ಈ ಮಾತು ಅರ್ಥ ಮಾಡ್ಕೊಳ್ತಾರೆ ಯಾರು ಚೆನ್ನಾಗಿ ಶಿಕ್ಷಣ ಅಭ್ಯಾಸ ಮಾಡ್ತಾರೆ. ತಂದೆ ಹೇಳ್ತಾರೆ, ಎಲ್ಲಿ ತನಕ ನಿಮ್ಮ ಶರೀರ ನೀವು ಬಿಡೋದಿಲ್ಲ ಅಲ್ಲಿ ತನಕ ಈ ಜ್ಞಾನ ಅರ್ಥ ಮಾಡ್ಕೊಳ್ತಾನೇ ಇರ್ತೀರಿ. ನೀವೆಷ್ಟು ನೂರು ಪರ್ಸೆಂಟ್ ಅಜ್ಞಾನಿ ಇದ್ರಿ, ಕಂಗಾಲ ದಾರಿದ್ರ ಬಡತನದವರಾಗ್ಬಿಟ್ಟಿದ್ರಿ. ಈಗ ಬುದ್ಧಿವಂತರು ದೇವಿ ದೇವತಾ ಇದ್ರಿ ಮೊದಲು, ಈಗ ಪುನಃ ದೇವಿ ದೇವತಾ ಆಗ್ತಿದ್ದೀರಿ. ಮನುಷ್ಯರಂತೂ ಈ ಥರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವೇ ದೇವತಾ ಇದ್ವಿ, ಪುನಃ ಎಂಬತ್ನಾಲ್ಕು ಜನ್ಮಗಳು ಪಡಿತಾ ಪಡಿತಾ ಏಕದಮ್ ಕಲ ಕಲೆಗಳು ರಹಿತ ಆಗ್ಬಿಟ್ರಿ. ನೀವು ಸುಖಧಾಮದಲ್ಲಿ ಬಹಳ ಶಾಂತಿಯಲ್ಲಿದ್ರಿ, ಈಗ ಅಶಾಂತಿಯಾಗಿರಿ. ನೀವು ಎಂಬತ್ನಾಲ್ಕು ಜನ್ಮಗಳ ಲೆಕ್ಕವನ್ನು ಹೇಳ್ಬೋದು. ಇಸ್ಲಾಮಿ, ಬೌದ್ಧಿ, ಸಿಖ್, ಇಸಾಯಿ, ಮಠ, ಪಂಥ ಎಲ್ಲ ಎಷ್ಟು ಜನ್ಮ ಪಡಿತಾರೆ?
ಈ ಲೆಕ್ಕ ತೆಗೆಯೋದು ಸಹಜ ಇದೆ. ಸ್ವರ್ಗದ ಮಾಲೀಕರು ಭಾರತವಾಸಿಯೇ ಆಗೋದು, ಅದರ ಕಸಿ ಈಗ ಆಗ್ತಾ ಇದೆ ಅಲ್ವಾ? ಇದೆಲ್ಲ ತಿಳುವಳಿಕೆ ಆಗಿದೆ. ಸ್ವಯಂ ಅರ್ಥ ಮಾಡ್ಕೊಂಡ್ರಿ ಅಂದರೆ ಮೊದಲು ಮೊದಲು ತಮ್ಮ ಮಾತ್ಪಿತಾ ಸೋದರ ಸೋದರಿಯರಿಗೂ ಜ್ಞಾನ ಕೊಡಬೇಕಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿದ್ದು ಕಮಲಪುಷ್ಪ ಸಮಾನರಾಗಿರಬೇಕು. ನಂತರ ಚಾರಿಟಿ ಬಿಗಿನ್ಸ್ ಅಟ್ ಹೋಮ್, ದಾನ ಮೊದಲು ಮನೆಯಿಂದ. ನೀವು ತಂದೆ ಮನೆ ಮತ್ತು ಅತ್ತೆ ಮನೆ ಅರ್ಥಾತ್ ಪತಿಯ ಮನೆ ಎರಡೂ ಜ್ಞಾನ ಹೇಳಬೇಕಂದ್ರೆ ಮುಕ್ತಿ ಜೀವನ್ ಮುಕ್ತಿ ಪ್ರಾಲಬ್ಧಿ ಹೇಳಿ ದಂಧೆಯಲ್ಲಿ ಮೊದಲು ತಮ್ಮ ಸೋದರರನ್ನು ಭಾಗಿದಾರ ಮಾಡಿಕೊಳ್ಳಿ. ಅಂದರೆ ಈ ಸತ್ಯ ಸಂಪಾದನೆಯಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಸೋದರ ಸೋದರಿಯರು ಅಥವಾ ತಂದೆ ತಾಯಿ ಅವರಿಗೆ ಜ್ಞಾನ ಕೊಡಿ, ಅವರನ್ನು ಭಾಗಿದಾರರು ಮಾಡಿಕೊಳ್ಳಿ. ಹೇಗೆ ಯಾರಾದರೂ ಅವರ ಸೋದರರನ್ನೇ ಬಿಸ್ನೆಸ್ ಪಾರ್ಟ್ನರ್ ಮಾಡ್ಕೊತಾರಲ್ವ, ಇಲ್ಲಿಯೂ ಹಾಗೆ ಅಂತಾರೆ. ಗಾಯನ ಇದೆ, ಕನ್ಯೆ ಅಂದರೆ ಯಾರು ತಂದೆ ಮನೆ ಮತ್ತು ಪತಿಯ ಮನೆ ಎರಡೂ ಮನೆ ಉದ್ಧಾರ ಮಾಡೋರು ಅಂತ ಲೌಕಿಕದಲ್ಲಿ ಹೇಳ್ತಾರೆ. ಅಪವಿತ್ರರು ಉದ್ಧಾರ ಮಾಡೋಕ್ಕಾಗಲ್ಲ. ಇಲ್ಲಿ ಅಲೌಕಿಕ ಮಾತು ಹೇಳ್ತಾರೆ ಬಾಬಾ ಕನ್ಯೆಯರಿಗೆ. ಈಗ ಯಾವ ಕನ್ಯೆ? ಇಲ್ಲಿ ಬ್ರಹ್ಮನ ಕನ್ಯೆ ಬ್ರಹ್ಮಕುಮಾರಿ ಆಗಿದ್ದಾರೆ. ಇಲ್ಲಿ ಅದರ್ ಕನ್ಯಾ ಕುಮಾರಿ ಕನ್ಯಾ ಮಂದಿರನೋ ಇದೆ ಅಲ್ವಾ? ಇಲ್ಲಿ ನಿಮ್ಮ ಯಾದಗಾರ್ ಮಾಡಲ್ಪಟ್ಟಿದೆ. ಪುನಃ ಇಲ್ಲಿ ಬಂದಿರಿ ಭಾರತವನ್ನ ಸ್ವರ್ಗ ಮಾಡೋದಕ್ಕೆ. ಇದು ದಿಲ್ವಾಡ ಮಂದಿರ ಎಷ್ಟು ಅಕ್ಯುರೇಟ್ ಯಥಾರ್ಥ ಇದೆ. ಮೇಲೆ ಸ್ವರ್ಗ ತೋರಿಸಿದ್ದಾರೆ. ಸ್ವರ್ಗ ಅಂತೂ ಇಲ್ಲಿಯೇ ಸಾಕಾರ ಲೋಕದಲ್ಲಿರೋದು. ರಾಜಯೋಗದ ತಪಸ್ಸು ಇಲ್ಲಿಯೇ ಮಾಡೋದಲ್ವ? ಯಾರು ಮಂದಿರ ಯಾರದು ಆಗಿದೆ ಅವರಿದು ತಿಳ್ಕೊಳ್ಬೇಕಾಗಿದೆ. ಸಂಗಮಯುಗಿ ತಪಸ್ವಿಗಳು, ಇದು ನಮ್ಮದೇ ಸಂಕೇತ ಮಂದಿರ, ಅರ್ಥ ಮಾಡ್ಕೊಳ್ಬೇಕು. ಈಗ ಒಳಗೆ ಜಗತ್ಪಿತ ಜಗದಂಬ ಆದಿದೇವ್ ಆದಿದೇವಿ ಕುತ್ಕೊಂಡರೆ ಒಳ್ಳೇದು. ಆದಿದೇವ್ ಯಾರ ಮಗು ಆಗಿದ್ದಾರೆ? ಶಿವಬಾಬೋರ್ ಮಗು. ಅದರ್ ಕುಮಾರಿ ಕುಮಾರಿ ಕನ್ಯಾ ಎಲ್ಲರೂ ರಾಜಯೋಗದಲ್ಲಿ ಕುಳಿತಿದ್ದಾರೆ. ತಂದೆ ಹೇಳ್ತಾರೆ ಮನ್ಮನಾಭವ ಅಂದರೆ ವೈಕುಂಠದ ಮಾಲೀಕರಾಗ್ತೀರಿ. ಮುಕ್ತಿ ಜೀವನ್ ಮುಕ್ತಿ ಧಾಮವನ್ನು ನೆನಪು ಮಾಡಿ. ನಿಮ್ಮದಿದು ಸನ್ಯಾಸ ಆಗಿದೆ. ಜೈನ ಜನಗಳ ಸನ್ಯಾಸ ಎಷ್ಟು ಕಷ್ಟವಾಗಿರ್ತದೆ. ಕೂದಲು ಇತ್ಯಾದಿ ತೆಗೆಯೋದಕ್ಕೆ ಎಷ್ಟು ಕಠೋರ ಪದ್ಧತಿ ಇದೆ. ಇಲ್ಲಿರೋದು ಸಹಜ ರಾಜಯೋಗ ಅಂತ ದೇಹದ ಕಷ್ಟ ಬಾಬಾ ಕೊಡಲ್ಲ. ಇಲ್ಲಿ ಪ್ರವೃತ್ತಿ ಮಾರ್ಗನೂ ಇದೆ. ಇದು ಡ್ರಾಮಾದಲ್ಲಿ ನೋಂದಾಯಿಸಲ್ಪಟ್ಟಿದೆ. ಯಾರಾದರೂ ಜೈನ್ ಮುನಿ ಕುಳಿತು ತಮ್ಮ ಹೊಸ ಧರ್ಮ ಸ್ಥಾಪನೆ ಮಾಡಿದ್ರು, ಆದರೆ ಅದು ಆದಿಸನಾತನ ದೇವಿ ದೇವತಾ ಧರ್ಮ ಅಂತ ಹೇಳಲ್ಲ. ಅಲ್ಲಿ ಈಗ ಪ್ರಾಯಲೋಪ ಆಗಿದೆ ದೇವತಾ ಧರ್ಮ. ಯಾರೋ ಜೈನ ಧರ್ಮ ನಡೆಸ್ತಾ ಬಂದರೂ ನಡೀತಾ ಬಂದಿದೆ. ಇದು ಡ್ರಾಮಾದಲ್ಲಿದೆ. ಆದಿದೇವ್.
ಪಿತಾ ಹಾಗೂ ಜಗದಂಬಗೆ ಮಾತಾ ಅಂತಾರೆ. ಇಲ್ಲಿ ಎಲ್ಲರೂ ತಿಳ್ಕೊಂಡರೆ ಆದಿದೇವ ಬ್ರಹ್ಮ, ಆದಮ್ ಬೀಬಿ, ಆಡಮ್ ಈವ್ ಅಂದರೆ ಬ್ರಹ್ಮ ಸರಸ್ವತಿಗೆ ಈ ರೀತಿ ಅನ್ಯ ಧರ್ಮದಲ್ಲಿ ಹೇಳಿದ್ದಾರೆ. ಕ್ರಿಶ್ಚಿಯನ್ ಜನರಿಗೂ ಈ ಥರ ಹೇಳಲಿಕ್ಕೆ ಸಾಧ್ಯನಾ? ಆಡಮ್ ಈವ್ ಈಗ ತಪಸ್ಸು ಮಾಡ್ತಿದ್ದಾರೆ. ಮನುಷ್ಯ ಸೃಷ್ಟಿಯ ವಂಶಾವಳಿ ಹೆಡ್ ಈ ಬ್ರಹ್ಮ ಆಗಿದ್ದಾರೆ. ಈ ರಹಸ್ಯ ತಂದೆ ಹೇಳ್ತಾ ಇದ್ದಾರೆ. ಇಷ್ಟು ಮಂದಿರ ಶಿವನದು, ಲಕ್ಷ್ಮೀ ನಾರಾಯಣದು ಇದೆ ಅಂದರೆ ಅದರ ಅವರ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಬೇಕಾಗಿದೆ ಅಲ್ವಾ? ಇಲ್ಲಿ ಜ್ಞಾನಸಾಗರ ತಂದೆ ಕುತ್ಕೊಂಡಿದೆಲ್ಲ ಹೇಳ್ತಾ ಇದ್ದಾರೆ. ಪರಂಪಿತ ಪರಮಾತ್ಮನಿಗೆ ಜ್ಞಾನಪೂರ್ಣ ನಾಲೆಜ್ಫುಲ್ ಜ್ಞಾನ ಸಾಗರ್, ಆನಂದ ಸಾಗರ್ ಎಂದು ಕರೀತಾರೆ. ಪರಂಪಿತನ ಪರಮಾತ್ಮನ ಮಹಿಮೆ ಯಾವುದೇ ಸಾಧು ಸಂತ ಇತ್ಯಾದಿ ಕೂಡ ಇದನ್ನ ತಿಳ್ಕೊಂಡಿಲ್ಲ. ಅಲ್ಲಿ ಹೇಳ್ತಾರೆ ಪರಮಾತ್ಮ ಸರ್ವ್ಯಾಪಿ. ಮತ್ತೆ ಮಹಿಮೆ ಯಾರ್ದು, ಹೇಗೆ ಮಾಡೋದು? ಪರಮಾತ್ಮನನ್ನ ಅರಿಯದೇ ಇರುವ ಕಾರಣ ಮತ್ತೆ ತಮಗೆ ಶಿವೋಹಂ ಅಂತ ಹೇಳ್ಕೊಳ್ತಾರೆ. ಇಲ್ಲಾಂದ್ರೆ ಪರಮಾತ್ಮ ಮಹಿಮೆ ಎಷ್ಟು ದೊಡ್ಡದಿದೆ. ಇಲ್ಲಿ ಮನುಷ್ಯ ಸೃಷ್ಟಿಯ ಬೀಜ ರೂಪ ಆಗಿದ್ದಾರೆ. ಮುಸಲ್ಮಾನ್ ಜನಗಳು ಹೇಳ್ತಾರೆ, ನಮ್ಮನ್ನು ಪರಮಾತ್ಮ ಖುದಾ ಹುಟ್ಟಿಸಿದ್ದಾನೆ, ಅವನೇ ರಚಿಸಿದ್ದಾನೆ. ರಚನೆ ರಚನೆಗೆ ಆಸ್ತಿ ಕೊಡೋಕ್ಕಾಗಲ್ಲ ಅಂದರೆ ಮನುಷ್ಯಾತ್ಮರು ಪರಮಾತ್ಮ ಕೊಡೋ ಆಸ್ತಿ ಕೊಡೋಕ್ಕೆ ಆಗಲ್ಲ ಅಂತಾರೆ ಬಾಬಾ. ಕ್ರಿಶ್ಚಿಯನ್ರು ಕ್ರಿಯೇಟರಿಂದ ಆಸ್ತಿ ಸಿಗ್ತದೆ. ಈ ಮಾತು ಯಾರೂ ತಿಳ್ಕೊಂಡಿಲ್ಲ. ಬೀಜರೂಪ ಸತ್ಯ ತಂದೆ ಚೈತನ್ಯ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರಲ್ಲಿದೆ. ಬೀಜದ ವಿನಃ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾವ ಮನುಷ್ಯ ಮಾತ್ರರಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಬೀಜ ಅಂದರೆ ಪರಮಾತ್ಮ ಚೈತನ್ಯ ಆಗಿದ್ದಾರೆ. ಅವಶ್ಯ ನಾಲೆಜ್ ಅವರಲ್ಲೇ ಇದೆ. ಅವರೇ ಬಂದು ನಮಗೆ ಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡ್ತಾರೆ. ಇಲ್ಲಿ ಬೋರ್ಡ್ ಹಾಕಬೇಕಾಗಿದೆ. ಸೃಷ್ಟಿ ಚಕ್ರ ಅರಿಯೋದ್ರಿಂದ ನೀವು ಸತ್ಯುಗ ಸತ್ಯುಗದ ಚಕ್ರವರ್ತಿ ರಾಜ ಅಥವಾ ಸ್ವರ್ಗದ ರಾಜ ಆಗ್ತೀರಿ. ಎಷ್ಟು ಸಹಜ ಮಾತಾಗಿದೆ. ತಂದೆ ಹೇಳ್ತಾರೆ, ಎಲ್ಲಿ ತನಕ ಬದುಕಿರ್ತೀರಿ ನನ್ನ ನೆನಪು ಮಾಡ್ತಾ ಇರಿ. ನಾನು ಸ್ವಯಂ ನಿಮ್ಗಿಲ್ಲಿ ವಶೀಕರಣ ಮಂತ್ರ ಕೊಡ್ತೇನೆ. ಈಗ ನೀವು ನೆನಪು ಮಾಡಬೇಕಾಗಿರೋದು ತಂದೆಯನ್ನು. ನೆನಪಿನಿಂದಲೇ ವಿಕರ್ಮ ವಿನಾಶ ಆಗೋದು. ಸ್ವದರ್ಶನ ಚಕ್ರ ತಿರುಗಿಸ್ತಾ ಇದ್ರೆ ಮಾಯೆಯ ಒಂದು ತಲೆ ನಾಶ ಆಗ್ತದೆ, ಕಟ್ಟಾಗ್ತದೆ. ಈಗ ನಿಮ್ಮ ಆತ್ಮ ಪವಿತ್ರ ಮಾಡ್ಕೊಂಡು ಹೋಗಬೇಕು. ಮತ್ತೆ ಸತೋಪ್ರಧಾನ ಶರೀರ ಪಡಿತೀರಿ. ಅಲ್ಲಿ ವಿಕಾರಗಳೇ ಇರಲ್ಲ ಹೇಳ್ತಾರೆ. ವಿಕಾರಗಳಿಲ್ಲದೆ ಸೃಷ್ಟಿ ಹೇಗೆ ನಡೀತದೆ ಹೇಳಿ? ಬಹುಶಃ ದೇವತೆಗಳ ಪೂಜಾರಿ ನೀವು ಅಲ್ಲ ಅಂತ. ಲಕ್ಷ್ಮೀನಾರಾಯಣ ಮಹಿಮೆ ಗಾಯನ ಮಾಡ್ತಾರೆ. ಸಂಪೂರ್ಣ ನಿರ್ವಿಕಾರಿ. ಜಗದಂಬ ಜಗತ್ಪಿತ ನಿರ್ವಿಕಾರಿ ಅಲ್ವಾ? ರಾಜಯೋಗ ತಪಸ್ಸು ಮಾಡಿ ಪತಿತರಿಂದ ಪಾವನ ಸ್ವರ್ಗದ ಮಾಲೀಕರಾಗ್ತಾರೆ. ತಪಸ್ಸು ಮಾಡೋದ್ರಿಂದಲೇ ಪುಣ್ಯಾತ್ಮ ಆಗೋದಕ್ಕೆ ತಪಸ್ಸು ಮಾಡೋದು ಅಂತಾರೆ ಬಾಬಾ. ಅಚ್ಚ, ಮೀಟೆ ಮೀಟೆ ಸಿಕ್ಕಿ ಮಧುರಾತಿ ಮಧುರ ಅಗಿಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ, ಧನ್ಯವಾದಗಳು. ಧಾರಣೆಗೋಸ್ಕರ ಈ ಹಳೆಯ ಜಗತ್ತು ಬುದ್ಧಿಯಿಂದ ಮರೆಯೋದಕ್ಕೆ ಓಡಾಡ್ತಾ ನಡೆದಾಡ್ತಾ ತಮ್ಮನ್ನು ಶಾಂತಿಧಾಮದ ವಾಸಿ ಎಂದು ಅರ್ಥ ಮಾಡಿಕೊಳ್ಬೇಕು. ಶಾಂತಿಧಾಮ ಮತ್ತು ಸುಖಧಾಮ ನೆನಪು ಮಾಡಿ ಸತ್ಯ ಸಂಪಾದನೆ ಮಾಡಿಕೊಳ್ಳಿ ಹಾಗೂ ಅನ್ಯರಿಗೂ ಮಾಡಿಸಬೇಕು. ಎರಡನೇದು, ರಾಜಯೋಗದ ತಪಸ್ಸು ಮಾಡಿ ಸ್ವಯಂವನ್ನು ಪುಣ್ಯಾತ್ಮವನ್ನಾಗಿ ಮಾಡಿಕೊಳ್ಬೇಕು. ಮಾಯೆಯ ತಲೆ ಕತ್ತರಿಸೋದಕ್ಕೆ ಸ್ವದರ್ಶನ ಚಕ್ರ ಸದಾ ತಿರುಗಿಸ್ತಾ ಇರಬೇಕು. ವರದಾನ ಆಗಿದೆ. ಸಂಪನ್ನತೆ ಮೂಲಕ ಸದಾ ಸಂತುಷ್ಟತೆ ಅನುಭವ ಮಾಡುವಂಥ ಸಂಪತ್ತಿವಾನ್ರು ಆಗಿರಿ. ಸ್ವರಾಜ್ಯ ಸಂಪತ್ತು ಅಂದರೆ ಜ್ಞಾನ, ಗುಣ ಮತ್ತು ಶಕ್ತಿಗಳು. ಯಾರೀ ಸರ್ವ ಸಂಪತ್ತಿಂದ ಸಂಪನ್ನ ಸ್ವರಾಜ್ಯಾಧಿಕಾರಿ ಅವರು ಸದಾ ಸಂತುಷ್ಟ. ಅವರ ಹತ್ರ ಅಪ್ರಾಪ್ತಿಯ ಕುರುಹು ಚಿಹ್ನೆ ಇರಲ್ಲ. ಹದ್ದಿನ ಇಚ್ಛೆಗಳಿಗೆ ಫುಲ್ ಸ್ಟಾಪ್ ಅವಿದ ಹಾಕಿಬಿಡಿ. ಇದಕ್ಕೆ ಸಂಪತ್ತಿವಾನ್ ಅನ್ನೋದು. ಸದಾ ದಾತ ಆಗಿರ್ ಆಗಿರೋರು ಆಗಿರ್ತಾರೆ, ಬೇಡುವಂಥವರಲ್ಲ. ಅಖಂಡ ಸುಖ ಶಾಂತಿಮಯ ಸ್ವರಾಜ್ಯ ಅಧಿಕಾರಿ ಆಗಿರ್ತಾರೆ. ಯಾವುದೇ ಪ್ರಕಾರದ ಪರಿಸ್ಥಿತಿ ಅವರ ಅಖಂಡ ಶಾಂತಿಯನ್ನ ಖಂಡಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶ್ಲೋಗನ್: ಜ್ಞಾನ ನೇತ್ರದಿಂದ ಮೂರು ಕಾಲ ಮೂರು ಲೋಕಗಳನ್ನು ಅರಿಯುವಂಥವರೇ ಮಾಸ್ಟರ್ ನಾಲೆಜ್ಫುಲ್ ಮಾಸ್ಟರ್ ಜ್ಞಾನಪೂರ್ಣ ಆಗಿರ್ತಾರೆ. ಓಂ ಶಾಂತಿ.